ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ನಾವು ರಾಗಿ ಮುಂದಳ್ಳಿ.
ರಾಗಿ ಮಂದಳ್ಳಿ ಊರೇ, ನಿಮ್ಮ ಹೆಸರು?
ಕುಮಾರ್ ಸನ್ ಆಫ್ ಅಂಕೇಗೌಡ.
ಹಾಂ, ಅಂಕೇಗೌಡರು. ನಮ್ಮ ಹತ್ರ ಬಾಳೆ ಗಿಡ ತೊಗೊಂಡು ಈಗ ಎಷ್ಟು ದಿನ ಆಯಿತು?
ಸರ್, ಒಂದು ತಿಂಗಳ ಮೇಲೆ ಹತ್ತು ದಿವಸ.
ಒಂದು ತಿಂಗಳ ಮೇಲೆ ಹತ್ತು ದಿನ ಆಗಿದೆ.
ತಂದು ನಾಲ್ಕು ದಿವಸ ಮಡಗಿದ್ವಿ.
ಹಾಂ ಹಾಂ
ಐದನೇ ದಿವಸದಿಂದ ಕಮೆನ್ಸ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದೇ ದಿವಸದಲ್ಲಿ ನೆಟ್ವಿ. ಈಗ ಒಂದು ಸಾವಿರ ಯಾವ ಮೊದಲು ಹತ್ತು ದಿವಸಕ್ಕೆ ಸ್ಪ್ರೇಯರ್ ಹೇಳಿದರು, ಸ್ಪ್ರೇಯರ್ ಕೊಟ್ಟಿದ್ವಿ.
ಹಾಂ ಹಾಂ, ಭೂಮಿ ಸುಧಾ ಕೊಟ್ಟಿದ್ದೆ, ಅದು ಡ್ರಂಚಿಂಗ್ ಮಾಡಿದ್ರಿ.
ಟ್ರಂಚಿಂಗ್ ಎಲ್ಲ ಮಾಡಿಸಿದ್ರು, ಒಂದು ಸಾರಿ ಹೇಳಿದರು, ಟ್ರಂಚಿಂಗ್ ಮಾಡಿದ್ವಿ.
ಹಾಂ ಹಾಂ
ಜೊತೆಗೆ ಈಗ ಆವಾಗ ಒಂದು ಬಾರಿ ಒಂದು ಮೂಟೆ ಸುಫಲನ ಅಡಿಕೆ ಗಿಡ ವಿತ್ ಬಾಳೆ ಗಿಡ ಎರಡಕ್ಕೂ ಕೊಟ್ಟಿದ್ವಿ.
ಹಾಂ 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 ಹಾಂ
ಈಗ ಮತ್ತೆ ಪುನಃ ಹತ್ತು ದಿವಸ ಆಗಿದೆ. ಕರೆಕ್ಟಾಗಿ ಇವಾಗ ಹತ್ತು ದಿವಸದಲ್ಲಿ ಔಷಧಿ ಸಿಂಪರಣೆ ಮಾಡಿ ಎರಡು ಮೂಟೆ ಸುಫಲನ ಹೇಳಿದರು, ಸುಫಲ ಕೊಟ್ಟಿದ್ವಿ.
ಹಾಂ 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 ನೋಡಿ, ಈಗ ಒಂದು ಕಡೆಯಿಂದ ತೋರಿಸ್ತೀನಿ ಗಿಡಗಳ ಬೆಳವಣಿಗೆ ಹೆಂಗೆ ಬಂದಿದೆ ಅಂತ. ಇದು ನೋಡಿ, ಗಿಡಗಳೆಲ್ಲ ಮೇಲ್ಗಡೆ ಬಂದಿದೆ.
ಆ ಕಡೆ ಚೆನ್ನಾಗಿದೆ ಇದು.
ಇರಲಿ, ಇದು ಅಂದರೆ ಕಳೆ ಬೆಳ್ಕೊಂಡ್ಬಿಟ್ರೆ ಅಣ್ಣ ಕಡ್ಡಿ ಹೆಂಗೆ ಬಂದ್ಬಿಡ್ತದೆ.
ಹೌದು. ಹಾಂ, ಇದರಲ್ಲಿ ಬಾ ಇದು ಹಳೇದು ಬಾವಿ ಇತ್ತು ಸರ್. ಇಲ್ಲಿ ಬಾವಿದು ಸಿಕ್ಕಾಪಟ್ಟೆ ಪಶ್ಚಿಮಿ ಇದೆಯಲ್ಲ ಮಣ್ಣು, ಅದರಿಂದ ಸ್ವಲ್ಪ ವೇರಿಯೇಷನ್ ಆಗಿದೆ.
ಹಾಂ ಹ್ಞೂ ಹ್ಞೂ
ಹೊಸ ಮಣ್ಣಲ್ಲೇ ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಅದೇ ಅಡಿಕೆ ಮತ್ತು ಹಳೆ
ಇಲ್ಲಿ ನೋಡಿ, ಇಲ್ಲಿ ಈಚೆಗೆ ಬಾವಿ ಕ್ಲೋಸ್ ಇದು.
ಇದು ಬಾವಿ ಕ್ಲೋಸಾ?
ಹಾಂ, ಇಲ್ಲಿ ಈಚೆಗೆ ಇಲ್ಲಿ ನೋಡಿ, ಇದರಲ್ಲಿ ಭೂಮಿಲಿ ಸತ್ವನೇ ಇಲ್ಲ, ಮಣ್ಣು ತೆಗ್ದಿದ್ದೀವಿ, ಆದ್ರೂ ಸಹ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಇಲ್ಲೇ ಚೇಂಜ್ ಆಸಿ. ಹಾಂ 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 ಈ ಬಾವಿ ಅಂದರೆ ಹೊಸ ಮಣ್ಣುಗಳೆಲ್ಲ ಫೀಡ್ ಮಾಡಿರ್ತೀರಿ.
ಬಾವಿ ಇರೋ ಜಾಗದಲ್ಲೇ ಚೆನ್ನಾಗಿ ಬಂದಿಲ್ಲ. ಅದಕ್ಕೆ ಏನು ಮಾಡಿದ್ವಿ ಅಂದರೆ, ಒಂದು ಹನ್ನೆರಡು ಅಡಿ ಬಾವಿ ಇತ್ತು ಸರ್.
ಹಾಂ
ಅದು ಹನ್ನೆರಡು ಅಡಿ ಬಾವಿನೂ ಮಣ್ಣು ಮುಚ್ಚಿರೋದ್ರಿಂದ ಅದೇ ಇನ್ನೂ ಡೆವಲಪ್ ಆಗ್ತಾ ಇಲ್ಲ.
ಹಾಂ ಆಯ್ತಾ ಇಲ್ಲ, ಇನ್ನು ಬಾಕಿ ಇದೆಲ್ಲ ನೋಡಿ ಚೆನ್ನಾಗಿ ಡೆವಲಪ್ ಆಗಿ ಡೆವಲಪ್ ಆಗಿ.
ಈ ಡ್ರೈ ಲ್ಯಾಂಡಲ್ಲೇ ತುಂಬ ಚೆನ್ನಾಗಿ ಬರ್ತಾ ಇದೆ.
ಇದು ಕಳೆನಾಶಕ ಹೊಡೆದಿರೋದಾ?
ಹಾಂ ಹಾಂ, ಅದು ಕಳೆ ಸ್ಪ್ರೇಯರ್, ಅದೇ ನಮ್ಮ ಹುಡುಗ ಕಳೆ ಔಷಧಿ ಹೊಡೆದ್ಬಿಟ್ಟು ಇದು.
ಕಳೆನಾಶಕವನ್ನು ಹೊಡೆದಿರೋದನ್ನು ನೀಟಾಗಿ ತೊಳೆದಿದ್ರು ಕೂಡ ಆ ಸ್ಪ್ರೇಯರ್ ಮೇಲ್ಗಡೆ ಒಂದಿಷ್ಟು ನೀರು ನಿಂತಿರ್ತದೆ, ಅದು ಅದು ಸೇರಿಸ್ಕೊಂಡಾಗ ಹಿಂಗೆ ಆಗ್ಬಿಟ್ಟಿದೆ.
ಹಾಂ, ಇಲ್ಲ ಸರ್, ಅದು ಪೈಪ್ ನಾಜಲ್ಲಲ್ಲಿ ನೋಡ್ದೇನೆ ನಮ್ಮ ಅತ್ತೆ, ನಮ್ಮ ಸೋದರದತ್ತೆ ಮಗನೇ ಹೊಡೆದಿದ್ದು, ಬೇರೆ ಲೇಬರ್ ಅಲ್ಲ, ನಮ್ಮ ಸೋದರದತ್ತೆ ಮಗನೇ ಸ್ಪ್ರೇ ಎಲ್ಲ ಹೇಳೋದು ಹೊಡೆದ್ಬಿಟ್ಟಿದ್ದು.
ಹಾಂ ಹಾಂ ಹಂಗೆ ಮಾಡಿದ್ದಾರೆ. ಅಂದರೆ ಕಳೆನಾಶಕದ ಬಿದ್ದಾಗ ಈ ಥರ ಆಗಿರ್ತದೆ ನೋಡಿ.
ಹಾಂ, ಇನ್ನು ಬಾಕಿದೇನು ತೊಂದರೆ ಏನಿಲ್ಲ.
ಇದು ಬಿದ್ದರೂ ಕೂಡ ರಿಕವರಿ ಆಗೈತೆ ಗಿಡ ಈ ಥರ.
ಹೌದು ಸರ್, ಹೊಸ ಸುಳಿ ಬರ್ತಾ ಇದೆ.
ಹೊಸ ಸುಳಿ ಬರ್ತಾ ಇದೆ. ಗಿಡವು ಸ್ಟೆಮ್ಮು ನೋಡಿ, ಅಲ್ಲಿ ಸಣ್ಣ ಫಸ್ಟು, ಇಲ್ಲಿ ಸ್ಟೆಮ್ ಚೆನ್ನಾಗಿ ಬಂದಿದೆ ಇದು.
ಹಾಂ, ಇಲ್ಲ ಸರ್, ಎಲ್ಲ ಇದಕ್ಕಿಂತ ಇನ್ನು ಆ ಕಡೆ ಹೋಗ್ತಾ ಹೋಗ್ತಾ ಫುಲ್ ತುಂಬ ಚೆನ್ನಾಗೇ ಬಂದೈತೆ.
ಹ್ಞೂ ಹ್ಞೂ ಅಯ್ಯೋ, ಅದರಲ್ಲೂ ಬಿ ನೋಡಿ ಇದು.
ಅವಾಗಲೇ ಒಂದು ರಟ್ಟೆ ಗಾತ್ರ ಐತೆ. ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ, ಅಲ್ಲಿ ನೋಡಿ
ಹಾಂ, ಬಿಳುಮಣ್ಣು ಚೆನ್ನಾಗಿ ಬರೋಕ್ಕಿಲ್ಲ ಅಂತಾರೆ.
ಸರ್. ಇದರಲ್ಲಿ ಹತ್ತಡಿ ಮಣ್ಣು ತೆಗ್ದಿದ್ದೀವಿ ಸರ್ ಅವಾಗಲೇ.
ಹಾಂ,
ಇದನ್ನ ಹತ್ತಡಿ ಹೊಸ್ದಾಗಿ ಫುಲ್ ಹೊರಗಡೆ ಡ್ರಂಪಿಂಗ್ ಮಾಡ್ಬಿಟ್ಟಿದೀವಿ.
ಮಾಡಿದಿರಿ.
ಹೊಸ್ದಾಗಿ ಹತ್ತಡಿ ತೆಗೆದು.
ಹ್ಞೂ ಈಗ ಈ ಗಿಡ ಮಿನಿಮಮ್ ಅಂದರೆ ನೋಡಿ ಒಂದು ಇಂಚು ದಪ್ಪ ಇದೆ, ಒಂದು ಒಂದು ಕಾಲು ಇಂಚು, ಒಂದು ಇಂಚು ಅಂತ ಅನ್ಕೊಳ್ಳಿ.
ಹೌದು, ಇನ್ನು ಹೋಗ್ತಾ ಹೋಗ್ತಾ ಒಂದು ರಟ್ಟೆ ಗಾತ್ರನೇ ಐತೆ ಸರ್.
ಹ್ಞೂ ಹಾಂ, ಬಂದೈತೆ ಇದೆಲ್ಲ ನೀಟಾಗಿ.
ಅಲ್ಲಿ ನೋಡಿ, ಅದು ಏನು ಕಮ್ಮಿ ಇಲ್ಲ. ಒಂದು ತಿಂಗಳ ಮೇಲೆ ಹತ್ತು ದಿವಸ ಒಟ್ಟಿನಲ್ಲಿ.
ಹ್ಞೂ ಒಂದು ತಿಂಗಳ ಮೇಲೆ ಹತ್ತು ದಿನ.
ಹಾಂ,
ಹ್ಞೂ ಅಡಿಕೆಯಿಂದ ಅಡಿಕೆಗೆ ಎಷ್ಟು ಅಡಿ ಇದೆ ಅಣ್ಣ?
ಏಳುವರೆ ಅಡಿ ಮಡಗಿದ್ದೀವಿ.
ಏಳುವರೆ ಅಡಿ. ಹಿಂಗಿಂಗೆ ಸೇಮ್ ಏಳುವರೆ ಅಡಿ.
ಏಳುವರೆ ಅಡಿನೇ ಸೇಮ್.
ಜೆ ಸಿ ಬಿಲ್ ತೆಗ್ಸಿದ್ರಿ.
ಏಳುವರೆ ಏಳುವರೆ ಏಳು ಏಳರಿಂದ ಎಂಟು ಸರ್ ಅಷ್ಟೇ.
ಹಾಂ, ಜೆ ಸಿ ಬಿಲ್ ತೆಗ್ಸಿದ್ರಿ.
ಹೌದು, ಜೆ ಸಿ ಬಿ ಟ್ರಂಚು ಮೂರು ಅಡಿ ಟ್ರಂಚ್ ಹೊಡ್ಸಿದ್ವಿ.
ಹಾಂ,
ಇನ್ನೇನು ಮಣ್ಣು ಎಳ್ಸೋ ಅವಶ್ಯಕತೆ ಇಲ್ಲ, ಕಳೆ ಬಂತಲ್ಲ ಅಂದ್ಬಿಟ್ಟು ಅಷ್ಟೇ.
ಇನ್ಮೇ ಇನ್ಮೇಲೆ ಎಳೆಸ್ಬೇಡಿ ಸಾಕು ಇನ್ನು.
ಇನ್ನು ಎಳ್ಸಲ್ಲ, ಇನ್ನು ಯಾವುದೇ ಕಾರಣಕ್ಕೂ ಇನ್ನು ಒಂದು ಆರು ತಿಂಗಳಾದ್ರೂ ಮಣ್ಣು ಎಳ್ಸಲ್ಲ.
ಹಾಂ,
ಹೋದ ಸತಿಗಿಂತ ಈ ಸತಿ ತುಂಬ ಚೆನ್ನಾಗಿ ಬರುತ್ತೆ ಸರ್ ಬಾಳೆ.
ಸರ್.
ಹೋದ ಸತಿಗಿಂತನೂ ಈ ಸತಿ ತುಂಬ ಚೆನ್ನಾಗಿ ಬೆಳಿತೀವಿ ಅನ್ನೋ ಕಾನ್ಫಿಡೆಂಟ್ ಇದೆ
ಹಾಂ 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 ನೋಡಿ, ಕಳೆನಾಶಕ ಹೊಡೆದಿರೋದು ಸ್ವಲ್ಪ ಮ ಇದಾಗ ಏಟ್ ಆಗೈತೆ, ಅದು ಏನು ಆಗಲ್ಲ, ಬಟ್ ಒಂದು ಸರಿ ಏನಾದರೂ ನೋವಾದಂಗೆ ಆಗುತ್ತೆ.
ಸರ್. ಏನೂ ಆಗಲ್ಲ ಸರ್. ಅಂದರೆ ಒಂದು ಎಲೆ, ಸ್ವಲ್ಪ ಒಂದು ಎಲೆ ಅಷ್ಟೇ.
ಹಾಂ ನೋಡಿ, ಒಂದೂವರೆ ತಿಂಗಳಲ್ವಾ?
ಒಂದು ತಿಂಗಳ ಮೇಲೆ ಹತ್ತು ಸರ್.
ಒಂದು ತಿಂಗಳ ಮೇಲೆ ಹತ್ತು ದಿನ.
ಹೌದು ಸರ್,
ಹ್ಞೂ ಎಲ್ಲ ಈಗ ಒಳ್ಳೆ ಗ್ರೀನಾಗಿ ಚೆನ್ನಾಗಿ ಬರ್ತೈತೆ ಅಣ್ಣ,
ಹೌದು
ಬರ್ತೈತೆ, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಈಗ ಅಡಿಕೆ ಎಲ್ಲ ಕೂರಿಸಿದ್ರೆ ಅಡಿಕೆನೂ ಚೆನ್ನಾಗಿ ಡೆವಲಪ್ ಆಯ್ತೈತೆ.
ಹೌದು.
ಸೊ ಈಗ ನೀರನ್ನು ಸ್ವಲ್ಪ ಕಮ್ ಕಡಿಮೆನೇ ಕೊಡಬೇಕು ನೋಡಿ. ಈ ಲೈ ಈ ಲೈನಲ್ಲಿ ಸ್ಟೆಮ್ ಚೆನ್ನಾಗಿದೆ ಅಂದರೆ ಈ ಲೈನು ನೀರು ಆ ಕಡೆಗೆ ಬಸ್ತೈತದೆ, ಗಾಳಿ ಆಡ್ತದೆ, ಒಂದು ಸೆಕೆಂಡು ನೀರು ನೀರಲ್ಲ ಮಾತ್ರ.
ನಾವು ಕೊಟ್ಟೇ ಇಲ್ಲ ಸರ್. ಹಾಂ, ನೀರನ್ನೇ ಆ ಕಡೆ ನಿಲ್ಲೋದೇ ಇಲ್ಲ ಒಂದು ಸೆಕೆಂಡನ್ನು. ನೀರು ನಿಲ್ಲಲ್ಲ. ನೀರು ಹಾಯಿಸಿದ್ರು ಅರ್ಧ ಗಂಟೆನೂ ನೀರು ನಿಲ್ಲಲ್ಲ ಅದು.
ಹ್ಞೂ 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 ಹ್ಞೂ
ಅದು ಯಾಕೆಂದ್ರೆ ಆ ಕಡೆ ಸೈಡು ಓಟ ಇರೋದ್ರಿಂದ ಎಳ್ಕೊಳ್ಳುತ್ತೆ ಇದು.
ಹಾಂ, ಹಾಗೆ ಆ ಕಡೆ ಹಳ್ಳ.
ಹೌದು. ಇನ್ನು ಹೋಗ್ತಾ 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 ಚೆನ್ನಾಗೇ ಐತೆ. ನೀರು ಯಾವ ಕಡೆ ಒಂದಿಷ್ಟು ಹಾಕಿದ್ರು ಅರ್ಧ ಗಂಟೆ ನಿಲ್ಲಲ್ಲ, ಬೇಗ ಎಳ್ಕೊಳ್ಳುತ್ತಲ್ಲ, ಅದರಿಂದ ಚೆನ್ನಾಗೇ ಐತೆ
ಹಾಂ ಹ್ಞೂ
ಸರ್. ನೀರು ಹೆಚ್ಚಾಗಿ ಕೊಡೋಕ್ಕೆ ಆಗಲ್ಲ ಸರ್, ನೋಡಿದ್ವಲ್ಲ.
ಸರ್, ನೀರು ಹೆಚ್ಚಾಗಿ ಕೊಟ್ಟರೆ ಗಿಡ ಬರಲ್ಲ ಸರ್, ರೋಗ ಬರ್ತದೆ.
ನೀರು ಕೊಟ್ಟರೆ ಕಾಯಿಲೆ ಬಂತು ಅಂತ. ಇಲ್ಲಿ ನೋಡಿ ಅದ ಎಷ್ಟು ಗಾತ್ರ ಆಗೈತೆ.
ಹೌದು. ಹಾಂ ನೋಡಿ, ಇದು ಸ್ಟೆಮ್ ಇಷ್ಟು ಗಾತ್ರ ಬಂದೈತೆ ಇದು.
ಹೌದು.
ಆ ಕಳೆನಾಶಕ ಹೊಡೆದಿಲ್ಲ ಅಂದಿದ್ರೆ, ಬಿದ್ದಿಲ್ಲ ಅಂದರೆ ಇನ್ನೂ ಚೆನ್ನಾಗಿರೋದು ಅದು.
ಏ ಈ ಸಾರಿ ಅದ್ರ ಕಥೆನೇ ಬೇರೆ ಇತ್ತು.
ಹಾಂ
ಅದ್ರ ಗಿಡ ಸ್ವಲ್ಪ ಎರಡು ದಿವಸ ಮಂಕಾಗ್ಬಿಟ್ಟೈತೆ ಪಾಪ.
ಹ್ಞೂ ಇದೆಲ್ಲ ಚೆನ್ನಾಗಿ ಬಂದಿದೆ ಸರ್. ಓಕೆ, ಗಿಡದ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಮ್ಮದು we are organic nursery farm, Kyanagara, double nine zero two zero three eight nine three one ನನ್ನ ನಂಬರು.
ಏನಿಲ್ಲ, ತುಂಬ ಚೆನ್ನಾಗಿದೆ.
ಗಿಡದ ಬಗ್ಗೆ ಏನಾದ್ರು ಮಾಹಿತಿ?
ಏನೂ ಇಲ್ಲ, ಚೆನ್ನಾಗಿದೆ. ಅವ್ರು ಹೇಳ್ದಂಥ ರೀತಿಲಿ ನಾವು ಫಸಲನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
Okay, thank you sir.
Thank you.